ಒಬ್ಬ ಪ್ರೇಕ್ಷಕನನ್ನೇ ಚಿತ್ರಮಂದಿರದಿಂದ ಎದ್ದೋಗು ಅನ್ನುವ ಧೈರ್ಯ ಮಾಡೋದು ಇವರೊಬ್ರೆ. ಈ ಚಿತ್ರನ ನಿಮ್ಗೋಸ್ಕರ ಮಾಡಿದ್ದೀರೋ ಅಥವಾ ಪ್ರೇಕ್ಷಕರಿಗೋಸ್ಕರ ಅಂತ ಮಾಡಿದಿರೋ ಗೊತ್ತಿಲ್ಲ, ಆದ್ರೆ ಚಿತ್ರದಲ್ಲಿ ಪ್ರೇಕ್ಷಕರಿಗಂತೂ ಸರಿಗ್ ಮಾಡಿದೀರಾ. ಚಿತ್ರದಲ್ಲಿ ಒಂದು ಹುಡುಗಿ ಆಪಲ್ ತಿಂತಾಳೆ, ಆದ್ರೆ ಆಪಲ್ ತಿನ್ಬೇಡ ಅಂತ ಹೇಳದ್ಲು ತಿನ್ನೋರು ಯಾರು? ಯು ಐದು ಪಾರ್ಟ್ ಒನ್ ನೋಡಾಯ್ತು ಸರ್, ಪಾರ್ಟ್ ಟೂ ಅಂದ್ರೆ ಯು ಐ ಐ ಯಾವಾಗ ಬರುತ್ತೆ? ಚಿತ್ರ ಅಂದ್ಮೇಲೆ ಒಂದು ಕ್ಲೈಮ್ಯಾಕ್ಸ್ ಇರ್ಲೇಬೇಕು, ಆದ್ರೆ ಒಂದು ಟ್ರೈಲರ್ನೇ ಕ್ಲೈಮ್ಯಾಕ್ಸ್ ಆಗಿ ತೋರ್ಸಿದ್ರೆ
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ನಿನಗೆ ನೀನ್ಯಾರು ಅಂತ ಗೊತ್ತಾಗ್ಬೇಕಾದ್ರೆ ನಾನಿಲ್ಲಿರ್ಬಾರ್ದು.
ನಾನ್ ಯಾರು ಅಂತ ಗೊತ್ತಾಗ್ಬೇಕು ಅಂದಾಗ ನೀನ್ ಯಾರು ಅನ್ನೋನ್ಗೆ ನಾನ್ ಯಾರು ಅಂತ ತಿಳಿಸ್ಬೇಕು, ಅರ್ಥ ಮಾಡಿಸ್ಬೇಕು. ಅವಾಗ್ಲೇ ನಾನ್ ಯಾರು ಅಂತ ಗೊತ್ತಾಗೋದು.
ನಾನಲ್ಲ ಕಣೋ, ನೀನು ನೀನು ಯಾರೋ?
ಸೃಷ್ಟಿಲಿ ಪ್ರಕೃತಿಗೆ ವಿರುದ್ಧವಾಗಿರೋನು ಮನುಷ್ಯ ಒಬ್ನೇನೆ. ಎಲ್ಲ ಪ್ರಾಣಿಗಳು ಅವರವರ ಕೆಲಸ ಅವರವರ ಕರ್ತವ್ಯ ಗೊತ್ತಿದೆ. ಈ ಮನುಷ್ಯ ಮಾತ್ರ ಅದಕ್ಕಿಂತ ಜಾಸ್ತಿ ಯೋಚನೆ ಮಾಡ್ಬಿಟ್ಟು ಪ್ರಕೃತಿನ ಹಾಳ್ ಮಾಡೋದು ಹೇಗೆ ಅನ್ನೋದನ್ನ ಯೋಚನೆ ಮಾಡ್ತಾನೇ ಇರ್ತಾನೆ. ನಾನು ಇದೇ ರೀತಿ ಪ್ರಕೃತಿನ ಹಾಳ್ ಮಾಡ್ತಾ ಇದ್ರೆ ನೀನ್ ಯಾರು ಅನ್ನೋನ್ ಬಂದು ನೀನ್ ಏನ್ ಮಾಡ್ತಾ ಇದೀಯ ಅನ್ನೋದನ್ನ ತಿಳಿಸೇ ತಿಳಿಸ್ತಾನೆ. ಹತ್ತನೇ ಮೇಲೆ ಒಂದು ಹನ್ನೊಂದು, ಈಗ ಹನ್ನೊಂದನೇ ಅವತಾರ ಎತ್ತು ನಿಮಗ್ ತೋರಿಸಿದ್ದಾರೆ. ಮನುಷ್ಯಂಗೆ ಅಧಿಕಾರ ಸಿಗೋವರೆಗೂ ತಲೆ ತಗ್ಗಿಸ್ತಾನೆ ಇರ್ತಾನೆ. ಅದೇ ಅಧಿಕಾರ ಸಿಕ್ಬಿಡ್ತು ಅಂತ ಇಟ್ಕೊಳ್ಳಿ, ತಲೆ ಮೇಲೇನೆ ಕಾಲಿಕ್ತಾನೆ. ನಾನು ಅನ್ನೋನ್ಗೆ ಯಾರನ್ ಬೇಕಾದ್ರೂ ಅಧಿಕಾರದಲ್ಲಿ ಕೂರಿಸ್ಬೋದು, ಯಾರನ್ ಬೇಕಾದ್ರೂ ಅಧಿಕಾರದಿಂದ ಇಳಿಸ್ಬೋದು ಅನ್ನೋದು ಗೊತ್ತಿರುತ್ತೆ. ಆದ್ರೆ ನಾನುಗೆ ನಾನು ಏನು ಅಂತ ಗೊತ್ತೇ ಇರಲ್ವಲ್ಲ.
ನೀನು ಅನ್ನೋನು ಎಲ್ಲಿದ್ದಾನೆ, ಹೇಗಿದ್ದಾನೆ ಯಾರಿಗೂ ಗೊತ್ತಿಲ್ಲ.
ಸೃಷ್ಟಿಲಿ ಮನುಷ್ಯ ಹುಟ್ಟೋಕ್ಕಿಂತ ಮುಂಚೆನೆ ಪಂಚಭೂತಗಳು ಹುಟ್ಟಿದ್ದು. ಇವತ್ತು ಆ ಪಂಚಭೂತಗಳಿಗೂ ಮನುಷ್ಯ ಮರ್ಯಾದೆ ಕೊಡ್ತಾ ಇಲ್ಲ, ಎದುರ್ತಾ ಇಲ್ಲ. ಯಾಕಂದ್ರೆ ನೀನು ಅನ್ನೋನ್ ಬಂದು ನಾನು ಅನ್ನೋನ್ನ ಕಾಪಾಡೇ ಕಾಪಾಡ್ತಾನೆ, ರಕ್ಷಣೆ ಕೊಡ್ತಾನೆ ಅಂತ ನಂಬಿಕೆಲೆ ನಾನು ಉಳ್ಕೊಂಡಿದ್ದಾನೆ. ಆದ್ರೆ ನಾನು ಅನ್ನೋನ್ಗೆ ಗೊತ್ತೇ ಇಲ್ಲ, ನೀನು ಅನ್ನೋನ್ ಬರೋದೇ ಇಲ್ಲ. ಯಾಕಂದ್ರೆ ಈ ಪ್ರಕೃತಿಲಿ ನಾನು ಅನ್ನೋನು ನಾನು ಉಳ್ಕೊಬೇಕು ಅಂದಾಗ
ಅಂತ ವೆಪನ್ಸ್ ನ ಖರೀದಿ ಮಾಡಿದ್ದಾರೆ. ನಾವು ತುಂಬಾ ಸೇಫ್ ಆಗಿದೀವಿ ಬ್ರೋ.
ನಾನು ಯಾರು ಅನ್ನೋದನ್ನ ಫಸ್ಟು ನಾನು ಅರ್ಥ ಮಾಡ್ಕೊಬೇಕು. ಅವಾಗ್ಲೇನೆ ನಾನು ಯಾರು ಅಂತ ನನಗೆ ಗೊತ್ತಾಗೋದು.
This is U I.
ಪ್ರಕೃತಿಲಿ ಗಂಡು ಪ್ರಾಣಿಗಳೇ ತುಂಬಾ ಸುಂದರವಾಗಿರೋದು, ಅಟ್ರಾಕ್ಟ್ ಆಗಿರೋದು. ಯಾವುದೇ ಪ್ರಾಣಿನ ಬೇಕಾದ್ರೂ ತಗೊಳ್ಳಿ. ಪ್ರಕೃತಿನ ಹಾಳು ಮಾಡೋದಕ್ಕೆ ಒಂದು ಕೆಟ್ಟದ್ದು ಜನನ ಆಗುತ್ತೆ ಅಂದಾಗ ಅದೇ ಪ್ರಕೃತಿನ ಕಾಪಾಡೋದಕ್ಕೆ ಒಂದು ಒಳ್ಳೆ ಜನನೂ ಆಗುತ್ತೆ ಅಂತ ಈ ನಾನು ನೀನು ಎರಡೂ ನಾನೇ ಅನ್ನೋದನ್ನ ಗೊತ್ತಾದಾಗ, ಸೊ ಈ ಚಿತ್ರ ನೋಡಿದ್ಮೇಲೆ ನನಗೆ ಗೊತ್ತಾಗಿದೆ ಏನಪ್ಪಾ ಅಂದಾಗ, ನಾನು ನನ್ನೊಳಗೆ ನಾನೇನಾಗಿದ್ದೀನಿ, ಈ ಪ್ರಕೃತಿಯಲ್ಲಿ ನನ್ನ ಕೆಲಸ ಏನು, ಈ ಪ್ರಕೃತಿಗೆ ನನ್ನ ಕೊಡುಗೆ ಏನು, ಈ ಸಮಾಜಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನು ಯಾವಾಗ ತಿಳ್ಕೊಂತೀನೋ ಅವಾಗ ನೀನು ಅನ್ನೋನು ಇರೋದೇ ಇಲ್ಲ. ನನ್ನನ್ನ ನಾನ್ ಕಾಪಾಡ್ಕೊಬೇಕು ಅಂದಾಗ ನಾನು ಹೇಗಿರ್ಬೇಕು, ಹೇಗ್ ನಡ್ಕೊಬೇಕು, ಹೇಗ್ ಯೋಚನೆ ಮಾಡ್ಬೇಕು ಅನ್ನೋದನ್ನ ನಾನು ಯೋಚನೆ ಮಾಡ್ಬೇಕೇ ಹೊರತು
ನಮ್ ಜಾತಿಯವ್ರ ಜೊತೆ ಸೇರ್ಕೊಂಡು ಉಂಡೆ ತಿಂತಾವನ.
ಕೊನೆಯದಾಗಿ ಚಿತ್ರ ನೋಡಿದ್ಮೇಲೆ ನಾನು ಹಾಗೂ ನೀನು ಎರಡು ಯಾರಪ್ಪ ಅಂದಾಗ ಒಂದು ಗಂಡು ಇನ್ನೊಂದು ಹೆಣ್ಣು. ಇವೆರಡು ಕರೆಕ್ಟಾಗಿತ್ತು ಅಂದಾಗ ಪ್ರಕೃತಿನೂ ಚೆನ್ನಾಗಿರುತ್ತೆ, ನಾನು ಚೆನ್ನಾಗಿರ್ತೀನಿ.